ಜಾಂಭವ ಯುವ ಸೇನಾ (ರಿ) ಶಿಡ್ಲಘಟ್ಟ ತಾಲ್ಲೂಕು ಸಮಿತಿ ಪದಾಧಿಕಾರಿಗಳ ಆಯ್ಕೆ. ಶಿಡ್ಲಘಟ್ಟ ನಗರದ ಪರಿವೀಕ್ಷಣಾ ಮಂದಿರದಲ್ಲಿ ಡಾ. ಎಂ.ಎಸ್. ರಮೇಶ್ ಚಕ್ರವರ್ತಿ ರವರು ಸ್ಥಾಪಿಸಿರುವ ಜಾಂಭವ ಯುವ ಸೇನೆ (ರಿ) ಸಂಘದ ಶಿಡ್ಲಘಟ್ಟ ತಾಲೂಕ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಜಾಂಭವ ಯುವ ಸೇನೆ ರಾಜ್ಯಾಧ್ಯಕ್ಷ ಡಾ. ಎಂ.ಎಸ್. ರಮೇಶ್ ಚಕ್ರವರ್ತಿ ರವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಜಾಂಭವ ಯುವ ಸೇನಾ ರಾಜ್ಯಾಧ್ಯಕ್ಷರಾದ ಡಾ. ಎಂ.ಎಸ್. ರಮೇಶ್ ಚಕ್ರವರ್ತಿ ರವರು ಶಿಡ್ಲಘಟ್ಟ ತಾಲೂಕು ಸಂತಿ ಪದಾಧಿಕಾರಿಗಳ ಆಯ್ಕೆ ಮಾಡಿದರು. ಜಾಂಭವ ಯುವ ಸೇನೆ (ರಿ) ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಾ. ಎಂ.ಎಸ್. ರಮೇಶ್ ಚಕ್ರವರ್ತಿ ರವರು ನೂತನ ಶಿಡ್ಲಘಟ್ಟ ತಾಲೂಕು ಸಮಿತಿ ಪದಾಧಿಕಾರಿಗಳಾಗಿ ಶಿಡ್ಲಘಟ್ಟ ತಾಲ್ಲೂಕು ಅಧ್ಯಕ್ಷರನ್ನಾಗಿ ಮಳ್ಳೂರು ಸಂದೀಪ್ ಕುಮಾರ್ ಎಂ, ಉಪಾಧ್ಯಕ್ಷ ವೆಂಕಟಾಪುರ ಶ್ರೀನಿವಾಸ್, ಗೌರವಾಧ್ಯಕ್ಷ ದಬರಗಾನಹಳ್ಳಿ ಶಶಿಕುಮಾರ್, ಖಜಾಂಚಿ ಕಾಚಹಳ್ಳಿ ಸಂತೋಷ್, ಕಾರ್ಯದರ್ಶಿ ಶಿಡ್ಲಘಟ್ಟ ಶ್ರೀರಾಮ್, ಪ್ರಧಾನ ಕಾರ್ಯದರ್ಶಿ ಶಿಡ್ಲಘಟ್ಟ ಪ್ರಭು ಹಾಗೂ ಸದಸ್ಯರಾಗಿ ದೇವರಾಜ್, ವೆಂಕಟಸ್ವಾಮಿ, ದೇವರಾಜ್, ನಟರಾಜ್, ಬಾಲರಾಜ್, ಮಂಜುನಾಥ್, ರಾಮಾಂಜಿ, ಮುರಳಿ, ಪ್ರಜ್ವಲ್, ವೆಂಕಟರಮಣ ರವರನ್ನು ಆಯ್ಕೆ ಮಾಡಿ ನೇಮಕಾತಿ ಪತ್ರ ನೀಡಿ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಾಂಬವ ಯುವಸೇನೆ ಜಿಲ್ಲಾಧ್ಯಕ್ಷರಾದ ಜಿ. ಶ್ರೀನಿವಾಸ್, ಜಿಲ್ಲಾ ಉಪಾಧ್ಯಕ್ಷ ಮಳ್ಳೂರು ದ್ಯಾವಪ್ಪ, ಜಿಲ್ಲಾ ಗೌರವಾಧ್ಯಕ್ಷ ದೇವರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್, ಪ್ರಧಾನ ಕಾರ್ಯದರ್ಶಿ ಕಾಚಹಳ್ಳಿ ಮುನಿಯಪ್ಪ, ಕಂಬದಹಳ್ಳಿ ದೇವರಾಜ್, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯ ಮುನಿಯಪ್ಪ, ಮುನಿಕೃಷ್ಣಪ್ಪ, ವೆಂಕಟರಮಣಪ್ಪ, ಬೆಸ್ಕಾಂ ನಿವೃತ್ತಿ ಅಧಿಕಾರಿ ಗುರಪ್ಪ, ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್.
ನಾವು ಹೋರಾಟ ಮಾಡದಿದ್ದು ಯಾವ ಕಾರ್ಯಗಳು ನಮಗೆ ಸಿಗೋದಿಲ್ಲ. ಇದಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಡಾಕ್ಟರ್ ರಮೇಶ್ ಚಕ್ರವರ್ತಿ ಅವರು ಏನು ಇವತ್ತು ಪ್ರತಿ ಗ್ರಾಮಗಳಲ್ಲಾಗಬಹುದು, ಜಿಲ್ಲೆಗಳಲ್ಲಾಗಬಹುದು, ಅವರು ಎಲ್ಲಿ ನನ್ನ ಜನಾಂಗದವರಿಗೆ ಕಷ್ಟ ಇದೆ ಅಂತ ದೂರವಾಣಿ ಮೂಲಕವಾಗಿ ಅವರಿಗೆ ತಿಳ್ಕೊಂಡಾಗ ಫ್ಲೈಟಲ್ಲೇ ಹೋಗ್ತಾರೋ ಕಾರಲ್ಲೇ ಹೋಗ್ತಾರೋ ಆ ಕೆಲಸವನ್ನು ಅಟೆಂಡ್ ಮಾಡಿ ಅವರಿಗೆ ಸ್ಮಶಾನಗಳಾಗಬಹುದು, ಸೈಟ್ಗಳಾಗಬಹುದು, ಮನೆಗಳಾಗಬಹುದು, ಏನೇ ಇದ್ರೂ ಕೂಡ ಆ ಕೆಲಸದಲ್ಲಿ ಭಾಗವಹಿಸಿ ಆ ಜನರಿಗೆ, ಆ ಕಷ್ಟದಲ್ಲಿದ್ದಂಥ ಜನರಿಗೆ ತಂದೆ ಸ್ಥಾನದಲ್ಲಿ ನಿಂತು ಅವರಿಗೆ ಕೆಲಸ ಮಾಡುವಂತ ಜವಾಬ್ದಾರಿ, ದೊಡ್ಡ ಜವಾಬ್ದಾರಿ ಕೆಲಸವನ್ನ ನಮ್ಮ ರಾಜ್ಯ ಅಧ್ಯಕ್ಷರನ್ನ ತೆಗೆದುಕೊಂಡಿದ್ದಾರೆ.
ಸಂಘಟನೆಯು ಇಡೀ ರಾಜ್ಯ ಉದ್ದಕ್ಕೂ ನಮ್ಮ ಸಂಸ್ಥಾಪಕ ಆಗಿರ್ತಕ್ಕಂತಹ ರಮೇಶಣ್ಣವರು ಸಂಘಟನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಏನು ಶಿಡ್ಲಘಟ್ಟ ತಾಲೂಕು ತಾಲೂಕು ಸಮಿತಿ ಪದಾಧಿಕಾರಿಗಳು ನಮ್ಮ ರಮೇಶ್ ಚಕ್ರವರ್ತಿ ಅಣ್ಣನವರ ನೇತೃತ್ವದಲ್ಲಿ ತಾಲೂಕು ಅಧ್ಯಕ್ಷರನ್ನಾಗಿ ಸಂದೀಪ್ ಅಣ್ಣವರನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ಅವರ ಮುಖಾಂತರದಲ್ಲಿ ಪ್ರತಿಯೊಂದು ಹಳ್ಳಿನಲ್ಲೂ ಜಾಂಬವ ಯುವಸೇನೆ ಸಂಘಟನೆ ಆಗಬೇಕು. ಪ್ರತಿಯೊಂದು ಗ್ರಾಮದಲ್ಲಿ ಜಾಂಬವ ಯುವಸೇನೆ ಸಂಘಟನೆ ಆಗಬೇಕು, ಎಲ್ಲ ಹೋಬಳಿಗಳಲ್ಲೇ ಆಗಬೇಕು. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂತಹ ತತ್ವ ಸಿದ್ಧಾಂತಗಳಲ್ಲಿ ಸಂಘಟನೆಯನ್ನು ನಡೆಸ್ಕೊಂಡು ಹೋಗಬೇಕು. ಏನು ಈ ಸಮಾಜದಲ್ಲಿ ಅನ್ಯಾಯ ಆಗುತ್ತಿರುವ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಇವೆಲ್ಲ ಯಾವ ಥರ ನಾವು ಕಡಿವಾಣ ಆಗಬೇಕು ಏನು ಅಂತ ಎಲ್ಲ ಸಂಘಟನೆ ಮೂಲಕ ನಾವು ಯಾವ ಥರ ಏನು ಮಾಡಬೇಕನ್ನೋದು ಜವಾಬ್ದಾರಿ ತಗೊಂಡು ನಾವು ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗಬೇಕೆಂದು ಹೇಳ್ತಾ.
ಹೊಸದಾಗಿ ನಾವು ಸಂಘಟನೆ ಮಾಡ್ತಾ ಇಲ್ಲ, ಹೊಸದಾಗಿ ಸಂಘಟನೆ ಬಗ್ಗೆ ತಿಳುವಳಿಕೆ ಹೇಳ್ಕೊಡ್ತಾ ಇಲ್ಲ. ತಾವೆಲ್ಲರೂ ಬುದ್ಧಿವಂತರೇ ಇದ್ದೀರಾ, ವಿದ್ಯಾವಂತರೇ ಇದ್ದೀರಾ, ವಿಚಾರವಾದಿ ವಿಚಾರಗಳನ್ನು ತಿಳ್ಕೊಂಡಿದ್ದೀರಾ. ಹೀಗಾಗಿ ನನ್ನ ಸಮುದಾಯದ ಬಗ್ಗೆ, ನನ್ನ ಜನಾಂಗದ ಬಗ್ಗೆ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಜಾಂಬವ ಯುವ ಸೇನೆ ಸಂಘಟನೆ ನಾವು ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ನನ್ನ ಜಾತಿಗೆ ನಡೀತಾ ಇರುವಂತಹ ಅನ್ಯಾಯಗಳು, ಅಕ್ರಮ, ಜಾತಿ ನಿಂದನೆ, ಪ್ರಾಣ ಬೆದರಿಕೆ, ಮಾನನಷ್ಟ, ಭೂ ಕಬಳಿಕೆ ಇವನ್ನೆಲ್ಲ ನಾವು ವಿರೋಧ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ ಸಮಾನತೆ, ಸಮಬಾಳು ಸಮಪಾಲು ಸಿಗುವಂತಹ ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ತಾ ಇದ್ವಿ. ಬಿಟ್ಟರೆ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಯಾರು ಇಲ್ಲಿ ಬಂದಿಲ್ಲ. ನಾವು ಮಾಡುವಂತಹ ಹೋರಾಟ 10 ಜನಕ್ಕೆ ಒಳ್ಳೇದಾದ್ರೆ, 10 ಜನಕ್ಕೆ ಅನುಕೂಲ ಆದ್ರೆ ಸಾಕು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ತಾಲೂಕು ಅಧ್ಯಕ್ಷರಾದಂತಹ ಸಂದೀಪ್ ಅವರು ಮತ್ತು ಕಟ್ಟಡ ಕಾರ್ಮಿಕರ ಸಂಘ ಅಧ್ಯಕ್ಷರಾದಂತಹ ನಮ್ಮ ನರೇಂದ್ರ ಅವರು, ಅದೇ ರೀತಿ ಮಾದೇಪುರ ಕ್ಷೇತ್ರದ ಅಧ್ಯಕ್ಷರಾದಂತಹ ಕುಮಾರ್ ಅವರು, ಜಿಲ್ಲಾಧ್ಯಕ್ಷರಾದಂತಹ ಶ್ರೀನಿವಾಸಣ್ಣವರು, ನಮ್ಮ ಉಪಾಧ್ಯಕ್ಷರಾದಂತಹ ದ್ಯಾವಣ್ಣವರು, ಆಗಲೇ ಹೇಳ್ದಂಗೆ ನಮ್ಮ ದೇವರಾಜಣ್ಣವರು ನನ್ನ ಜೊತೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದಾಗ್ಲಿಂದ ಜೊತೆ ಜೊತೆಯಾಗಿ ಬರ್ತಿರುವಂತಹ ದೇವರಾಜಣ್ಣವರು, ನಾನಂದ್ರ ಅಚ್ಚು ಮೆಚ್ಚು ಪ್ರೀತಿ ವಿಶ್ವಾಸ ಇಟ್ಕೊಂಡಿರುವಂತಹ ನಮ್ಮ ಮುನಿಯಪ್ಪಣ್ಣವರು, ಅದೇ ರೀತಿ ವಿಜಯಪುರ ನಮ್ಮ ಮುನ್ರಾಜಣ್ಣವರು, ನಮ್ಮ ಗಂಗಾಧರಣ್ಣವರು, ನಿಮ್ಮ ಪ್ರೀತಿ ವಿಶ್ವಾಸ ಯಾವ ಮಟ್ಟಕ್ಕಿದೆ ಅಂತಂತಂದ್ರೆ ಯಾವುದೇ ಮೂಲೆಯಲ್ಲಿ ಏನೇ ಸಮಸ್ಯೆಗಳಾದ್ರೂ ಕೂಡ ನನ್ನ ಮೇಲೆ ಇಕ್ಕಿರುವಂಥ ಭರವಸೆ ಇದೆಯಲ್ಲ, ಅವ್ರಿಗೆ ಹೇಳ್ದಟ್ಟಿಗೆ ಆ ಸಮಸ್ಯೆ ಸಾಲ ಆಗುತ್ತೆ ಅಂತಂತೇಳಿ ನಾನೊಬ್ಬನಿಂದ ಏನೂ ಆಗೋದಿಲ್ಲ. ಇವತ್ತು ದಿನದಲ್ಲಿ ನಾವು ಸಂದೀಪ್ ಅವ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂತಂತಂದ್ರೆ ಅವರ ಜನ್ಮದಾತರು ಇವತ್ತಿಲ್ಲ. ಆ ಒಂದು ರಕ್ತ ಅವ್ರ ಮೇಲೆ ಹರಿಯೋದ್ರಿಂದ ಇವತ್ತು ಜಾಂಬ ಯುವ ಸೇನೆ ಸಂಘಟನೆ ನಾನು ಮಾಡ್ತೀನಿ, ತಾಲೂಕು ಮಟ್ಟದಲ್ಲಾಗಲಿ ಜಿಲ್ಲಾ ಮಟ್ಟದಲ್ಲಾಗಲಿ ನನಗೆ ಗ್ರಾಮ ಮಟ್ಟದಲ್ಲಾದ್ರೂ ಕೂಡ ನಾನು ಮಾಡುವಂಥ ಛಲ ನನಗಿದೆ ಅಂತಂದಾಗ ನಾವು ಇನ್ನು ಮುಂದೆ ನೋಡಿಲ್ಲ. ದೇವಣ್ಣವರು, ದೇವರಾಜಣ್ಣವರು, ಮುನಿಯಪ್ಪಣ್ಣವರು, ಗಂಗಾಧರಣ್ಣವರು ಇಲ್ಲ ಸಂದೀಪ್ ಅವ್ರು ಕೊಡಬೇಕು ಅಂದಾಗ ನಾನು ನಿಮಗೆ ಹೇಳ್ತಾ ಇದ್ದೀನಿ ಸಂದೀಪ್ ಅವರೇ, ನಿಮ್ಮ ತಂದೆ ರಕ್ತ ತಮ್ಮ ಮೈಯಲ್ಲಿ ಹರಿತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ತಂದೆಯವರು ಮಾಡಿರುವಂತಹ ಎಷ್ಟೋ ಕೆಲಸಗಳು, ಎಷ್ಟೋ ಜನರಿಗೆ ನ್ಯಾಯ ಕೊಡಿಸಿರೋಂಥ ಉದಾಹರಣೆಗಳು. ಯಾಕಂದ್ರೆ ನಮಗಿಂತ ಹಿರಿಯರು ಅವರು. ಇವತ್ತು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್, ಜಗಜೀವನ್ ರಾಮ್ ಅವರ, ಕಾಂಶಿರಾಮ್ ಅವರ ಜೊತೆಯಲ್ಲೇ ಇರ್ತಾರೆ ಅಂತ ನನ್ನ ಭಾವನೆ. ಆ ಒಂದು ಹೆಸರು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೀವು ಇವತ್ತು ತಾಲೂಕು ಅಧ್ಯಕ್ಷರಾಗಿ ಏನು ನಿಮ್ಮ ಸ್ನೇಹಿತರನ್ನ, ನಿನ್ನ ಮಾತು ಕೇಳೋಂಥವ್ರನ್ನ, ನಿಮ್ಮ ಒಡಂಬಡಿಕೆಯಲ್ಲಿ ಇರೋಂಥವ್ರನ್ನ ಇವತ್ತು ನೀವು ನಿಮ್ಮ ನೇತೃತ್ವದಲ್ಲಿ ಕರೆಸಿದ್ದೀರಾ. ಇದೇ ರೀತಿಯಲ್ಲಿ ನಮ್ಮ ಶ್ರೀರಾಮ್ ಅವರಾಗಿರ್ಬೋದು, ನರೇಂದ್ರ ಅವರಾಗಿರ್ಬೋದು, ಏಜಿನ ಹುಡುಗರು ನೀವು ಜೊತೆಯಲ್ಲಿ ಹಾಕೊಂಡು ಹಳ್ಳಿ ಹಳ್ಳಿಗೂ ನೀವು ಹೋಗಿ ಜಾಂಬವ ಯುವ ಸೇನೆ ಸಂಘಟನೆ ಮಾಡಿ ನನ್ನ ಸಮುದಾಯದ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಿರ್ಬೋದು, ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಿಮ್ಮ ತಂದೆ ಹೆಸರನ್ನ ನೀವು ತಗೊಂಡ್ಬಂದು ಇಕ್ಬೇಕು. ಇನ್ನ ರಾಜ್ಯದ ವಿಚಾರ, ನನ್ನ ಜಾತಿಯ ಸಮುದಾಯದ ವಿಚಾರ ಅಂತ ಹೇಳಿ ಬಂದಾಗ, ಒಳ ಮೀಸಲಾತಿ ವಿಚಾರ ಅಂತ ಹೇಳಿ ಬಂದಾಗ ನಾನು ಮಾತಾಡಲೇಬೇಕು. ನಾನು ಯಾವುದೇ ಪಕ್ಷದ ಪರ ಅಲ್ಲ, ಯಾವುದೇ ಪಕ್ಷದ ವಿರೋಧಿನೂ ನಾನಲ್ಲ, ಬಿಜೆಪಿ ಅಲ್ಲ, ಕಾಂಗ್ರೆಸ್ ಅಲ್ಲ, JDS ಅಲ್ಲ. ಜಾತಿ ಅಂತೇಳಿ ಬಂದಾಗ ನಾನು ಯಾವ್ದು ಯಾರೇ ಆಗಿರಲಿ ನಾನು ಮಾತಾಡಲೇಬೇಕು. ಇವತ್ತು ದಿನದಲ್ಲಿ ಬಿಜೆಪಿ ಸರ್ಕಾರದವರು ಒಳ ಮೀಸಲಾತಿ ವಿಚಾರವಾಗಿ ಅಷ್ಟು ಗಟ್ಟಿಯಾಗಿ ಧ್ವನಿ ತೆಗಿತಾ ಇದ್ದಾರೆ. ಈ ಹಿಂದೆ ಇದ್ದಂಥ ಸರ್ಕಾರ ನಿಮ್ಮದೇ, ನೀವು ಆವತ್ತು ಏನು ಮಾಡಿದ್ರಿ? ನಮ್ಮನ್ನ, ನನ್ನ ಜಾತಿನ ನೀವು ಬಲಿಪಶುರನ್ನಾಗಿ ಮಾಡಿಕೊಂಡು ಮತ್ತೆ ನೀವು ಗೆಲ್ಲಿಕ್ಕೆ ನೀವು ಕುತಂತ್ರಗಳು ಮಾಡ್ತಾ ಇದ್ದೀರಾ. ಬಿಟ್ರೆ ನಿಜವಾಗ್ಲೂ ನನ್ನ ಸಮುದಾಯಕ್ಕೆ, ನನ್ನ ಜಾತಿಗೆ ಒಳ ಮೀಸಲಾತಿ ಕೊಡಬೇಕಾಗಿರೋ ನಿಟ್ಟಿನಲ್ಲಿ ಬಂದಿದ್ದಾಗ ಎ ನಾರಾಯಣ ಸ್ವಾಮಿ ಅವರು ಅಷ್ಟು ಕೇಂದ್ರ ಸಚಿವರಾಗಿ, ಚಿತ್ರದುರ್ಗ MP ಆಗಿ ಅವ್ರು ಕೆಲಸ ಮಾಡಬೇಕಾದ್ರೆ ಅಷ್ಟು ಕೆಲಸ ಮಾಡಿದ್ರು ಡೆಲ್ಲಿಯಲ್ಲಿ. ಅವ್ರು ಪಟ್ಟಿರೋ ನೋವು ಮತ್ತೆ ಅವ್ರು ಪಟ್ಟಿರೋ ಕಷ್ಟ, ಅವ್ರು ಪಟ್ಟಿರೋಂಥ ಅವಮಾನ ಸಭೆಗಳೆಲ್ಲ ಅವ್ರು ಹೇಳ್ಕೊಳ್ಳೋದಿಲ್ಲ. ನೇರವಾಗಿ ಅವ್ರ ಜೊತೆಯಲ್ಲಿ ಕುತ್ಕೊಂಡಿದ್ದಾಗ ಅವ್ರ ನೋವುಗಳನ್ನ, ಅವ್ರ ಹಳ್ಳಿಗಳನ್ನ ಹೇಳ್ಕೊಂತಾರೆ ಅವರೇ, ಎಷ್ಟು ಅವಮಾನ ಪಟ್ಟಿದ್ದಾರೆ ಅಂತಂತೆ. ಇವತ್ತಿನ ದಿನದಲ್ಲಿ ಮತ್ತೆ ನಮ್ಮ ಜಾತಿನ ಒಳ ಮೀಸಲಾತಿ ವಿಚಾರವಾಗಿ ಬಲಿಪಶು ಮಾಡಬೇಕು ಅಂತಂತೇಳಿ ಬಿಜೆಪಿ ಸರ್ಕಾರ ಓಡಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೂ ಅವ್ರಿಗೂ ಹೇಳೋದು ನಾನು ಇದೇನೆ, ನನ್ನ ಜಾತಿನ ನೀವು